ನಮಸ್ಕಾರ. ಮೊದಲನೇದಾಗಿ ನಾನು ನನ್ನ ಪರಿಚಯನ ಮಾಡ್ಕೋತೀನಿ. ನನ್ನ ಹೆಸರು ಶ್ರೀ ಭವ್ಯ ಅಂತ. I'm theatre artist. ನಾನು ಜೀ ಕನ್ನಡ, ಕಲರ್ಸ್ ಕನ್ನಡ, ಸ್ಟಾರ್ ಸುವರ್ಣ, ಉದಯ ಟಿವಿಲೆಲ್ಲ ಸೀರಿಯಲ್ಗಳಲ್ಲಿ ಮಾಡ್ತಾ ಇದ್ದೀನಿ. ಆ್ಯಂಡ್ just pass ಅಂತ ಬಂದಾಗ ಫಸ್ಟ್ ನನಗೆ ನಿರ್ದೇಶಕರಾದಂತಹ ರಘು ಸರ್ ನನ್ನ ಕರೆಸ್ಬಿಟ್ಟು ನನ್ನ ಪಾತ್ರದ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ. ಲೈಕ್, ನಿಮ್ಮ ಪಾತ್ರ ಸಾಧು ಸರ್ ಅವರ ಕಾಂಬಿನೇಷನಲ್ಲಿ ಬರುತ್ತೆ ಅಂತ. ಸೊ ನನ್ನ ಮೈಂಡಲ್ಲಿ ಏನಾದರೂ ಆಗಲಿ, "I'm going to do this" ಅಂತ ಇತ್ತು, because such a legendary actors, Raghu sir ಆಗಿರ್ಬೋದು, ರಂಗಾಯಣ ರಘು ಸರ್, ಸಾಧು ಕೋಕಿಲ ಸರ್, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋದೇ it's like a blessing ಅಂತಲೇ ಹೇಳ್ಬೋದು. ಸೊ ನನಗೆ ಅದು ಅವಕಾಶ ಕೊಟ್ಟಿದ್ದಕ್ಕೆ thank you so much, sir. And producer ಅಂತ ಬಂದಾಗ ಶಶಿಧರ್ ಸರ್ಗೆ thank you ಹೇಳಬೇಕು, because almost like 2 weeks ನಾನು ಮೈಸೂರಲ್ಲಿದ್ದೆ. ಸೊ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಸಚ್ ಅ ವಂಡರ್ಫುಲ್ ಪ್ರೊಡಕ್ಷನ್ ಅಂತ ಹೇಳ್ಬೋದು. Thank you so much. And Just Pass cinema ಅತಿ ಶೀಘ್ರದಲ್ಲಿ ರಾಜ್ಯಾದ್ಯಂತ ಬಿಡುಗಡೆ ಆಗುತ್ತೆ. ಸೊ ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನರ್ ಮತ್ತು ಯೂತ್ಸ್ಗೆ ಕನೆಕ್ಟ್ ಆಗುವಂಥ ಸಿನಿಮಾ ಅಂತ ಹೇಳ್ಬೋದು. ಬಿಡುಗಡೆ ಆದಾಗ ವಿತ್ ಫ್ಯಾಮಿಲಿ, ಫ್ಯಾಮಿಲಿ ಸಮೇತ ಎಲ್ಲರೂ ಥಿಯೇಟರ್.